ಹರ್ಷವರ್ಧನನ ಮೇಲೆ ವಿಜಯ ಸಾಧಿಸಿದ ನಂತರ ಪುಲಕೇಶಿ-2 ಭಾರತದ ಇತಿಹಾಸದಲ್ಲಿ ಅಪ್ರತಿಮ ನಾಯಕರಾಗಿಬಿಟ್ಟ. ಈ ಮಹಾನ್ ವಿಜಯದ ನಂತರ ಅವನ ಹೆಸರು ಇಡೀ ಭಾರತದಲ್ಲಿ ಪ್ರತಿಧ್ವನಿಸಿತು. ಇಂತಹ ಶಕ್ತಿ ಮತ್ತು ಸಿದ್ಧತೆಯ ರಾಜನನ್ನು ಗೆಲ್ಲುವುದು ಕಷ್ಟ ಎಂಬ ಸಂದೇಶವನ್ನು ಇತರ ರಾಜರು ಸ್ವೀಕರಿಸಿದರು. ಆದರೆ ಈ ಗೆಲುವಿನಿಂದ ಪುಲಕೇಶಿ-2 ತೃಪ್ತನಾಗಲಿಲ್ಲ. ಅವನು ದಕ್ಷಿಣ ಭಾರತದಲ್ಲಿ ತನ್ನ ಆಳ್ವಿಕೆಯನ್ನು ಮತ್ತಷ್ಟು ವಿಸ್ತರಿಸಲು ಉತ್ಸುಕನಾಗಿದ್ದ. ಹರ್ಷವರ್ಧನನನ್ನು ಸೋಲಿಸಿದ ನಂತರ ಪುಲಕೇಶಿಯ ಗಮನ ಪಾಂಡ್ಯರು, ಚೋಳರು ಮತ್ತು ಕೇರಳದ ಚೇರರ ಕಡೆಗೆ ಹರಿಯಿತು. ಅವನು ತನ್ನ ಆಳ್ವಿಕೆಯನ್ನು ಮತ್ತಷ್ಟು ಬಲಪಡಿಸಲು ದಕ್ಷಿಣದತ್ತ ಕೊಂಡೊಯ್ದನು. ಈ ಸಮಯದಲ್ಲಿ ಅವನ ಸಾಮ್ರಾಜ್ಯದ ವ್ಯಾಪ್ತಿ ಬಹಳ ದೊಡ್ಡದಾಗಿತ್ತು. badami ಅದರ ರಾಜಧಾನಿಯಾಗಿದ್ದರೂ ಅವನು ವಿಜಯನಗರ ಮತ್ತು ಕಂಚಿಪುರಂವರೆಗೆ ತನ್ನ ಪ್ರಭಾವವನ್ನು ವಿಸ್ತರಿಸಿದ್ದನು. ಅವನು ತಮ್ಮ ಸಾಮ್ರಾಜ್ಯದ ಶಕ್ತಿಯನ್ನು ಹೆಚ್ಚಿಸಲು ಸೇನಾಪತಿಗಳಿಗೆ ಹೊಸ ಸೇನಾ ತಂತ್ರಗಳನ್ನು ಅಳವಡಿಸಲು ಆದೇಶಿಸಿದನು. ಗಂಗರು ಮತ್ತು ಕದಂಬರು ಚಾಲುಕ್ಯರ ವಿರುದ್ಧ ಮತ್ತೆ ಮತ್ತೆ ಸಂಘಟಿಸಲು ಯತ್ನಿಸಿದರೂ ಪುಲಕೇಶಿ ಅವರ ಆಕ್ರಮಣಗಳನ್ನು ತಡೆದು ಅವರ ವಿರುದ್ಧ ಸಫಲ ಯುದ್ಧ ನಡೆಸಿದನು. ಈ ವೇಳೆಗೆ ಅವನು ದಕ್ಷಿಣ ಪತೇಶ್ವರನಾಗಿ ಮಾರ್ಪಟ್ಟಿದ್ದನು. ಆದರೆ ಪುಲಕೇಶಿಯ ಶಾಶ್ವತ ಶತ್ರುಗಳಾದ ಪಲ್ಲವರು ಇದನ್ನು ಸುಮ್ಮನಿರುವಂತೆ ನೋಡಲು ಇಚ್ಛಿಸಲಿಲ್ಲ. ಪಲ್ಲವ ರಾಜನಾದ ನರಸಿಂಹವರ್ಮನ್ ಒಂದು ಪುಲಕೇಶಿಯ ವಿರುದ್ಧ ಭಾರೀ ಸೇನೆಯನ್ನು ತಯಾರು ಮಾಡಿದ್ದ. ಪುಲಕೇಶಿ ಈ ಹೊಸ ಅಪಾಯವನ್ನು ಅರಿತು ತಕ್ಷಣವೇ ತನ್ನ ಸೈನ್ಯವನ್ನು ಬಲಪಡಿಸಲು ಆರಂಭಿಸಿದನು. ಈ ಯುದ್ಧವು ಇತಿಹಾಸದಲ್ಲಿ ನಿರ್ಣಾಯಕವಾಗಲಿದ್ದು ಇಡೀ ದಕ್ಷಿಣ ಭಾರತದ ಭವಿಷ್ಯವನ್ನು ನಿರ್ಧರಿಸಲಿತ್ತು. ನಂತರ ಸಮುದ್ರ ತೀರದಲ್ಲಿ ಪಲ್ಲವರು ಮತ್ತು ಚಾಲುಕ್ಯರ ನಡುವಿನ ಮಹಾಯುದ್ಧ ಕಾದಿತ್ತು. ಎರಡೂ ಸಾಮ್ರಾಜ್ಯಗಳು ಶಕ್ತಿ ಮತ್ತು ಕೌಶಲ್ಯದಲ್ಲಿ ಸಮಾನವಾಗಿದ್ದವು. ಪುಲಕೇಶಿ ಈ ಯುದ್ಧವನ್ನು ಗೆಲ್ಲಲು ಸಿದ್ಧತೆ ನಡೆಸಿದನು. ಅವನ ಯುದ್ಧತಂತ್ರವು ಪಲ್ಲವರನ್ನು ದಿಗ್ಭ್ರಮೆಗೊಳಗಾಗಿಸಲು ಕಾದಿತ್ತು. ಯುದ್ಧದ ಮುನ್ಸೂಚನೆ ತಿಳಿದ ತಕ್ಷಣ ಪುಲಕೇಶಿ ತನ್ನ ನಿಕಟವೃತ್ತದ ಯೋಧರನ್ನು ಕರೆಯಿಸಿಕೊಂಡನು. ಅವನು ತುರ್ತಾಗಿ ಒಂದು ಸಮರ ಪರಿಷತ್ತು ನಡೆಸಿ ಸೇನಾಪತಿಗಳೊಂದಿಗೆ ತಂತ್ರಗಾರಿಕೆಯನ್ನು ಚರ್ಚಿಸಿದನು. ಈ ಯುದ್ಧದಲ್ಲಿ ಸಮುದ್ರ ಪಥ, ನದಿಗಳ ಬಳಕೆ, ಕಾಡುಗಳ ಒಳಹೊಕ್ಕು, ಚಳ್ಳೆಮರದ ಪ್ರಭಾವ ಎಲ್ಲವೂ ನಿರ್ಣಾಯಕ ಪಾತ್ರ ವಹಿಸಬೇಕಾಗಿತ್ತು. ಪಲ್ಲವ ಸೇನೆ ನಾಡಿಗೆ ನುಗ್ಗುವುದನ್ನು ತಡೆಯಲು ಪುಲಕೇಶಿ ಪ್ರಮುಖ ಗಡಿಭಾಗಗಳಲ್ಲಿ ಪ್ರಬಲ ಕೋಟೆಗಳ ನಿರ್ಮಾಣಕ್ಕೆ ಆದೇಶಿಸಿದನು. ತನ್ನ ರಾಜಧಾನಿಯನ್ನು ಪಲ್ಲವರ ಆಕ್ರಮಣದಿಂದ ರಕ್ಷಿಸಲು ಬಾದಾಮಿಯಲ್ಲಿ ಬೃಹತ್ ಪ್ರಾಚೀರವನ್ನು ನಿರ್ಮಿಸಿದನು. ಇತ್ತ ಪಲ್ಲವ ನೃಪತಿ ನರಸಿಂಹವರ್ಮನ್ ತನ್ನ ಸೇನೆಯನ್ನು ಇನ್ನಷ್ಟು ಬಲಪಡಿಸುತ್ತಿದ್ದನು. ಈ ಯುದ್ಧದ ಮಹತ್ವ ತಿಳಿದ ಪಲ್ಲವರು ಕೂಡ ತಮ್ಮ ತಂತ್ರವನ್ನು ರೂಪಿಸುತ್ತಿದ್ದರು. ಶೀಘ್ರದಲ್ಲೇ ಪಲ್ಲವರು ಬಾದಾಮಿಯತ್ತ ಧಾವಿಸಿದರು. ಅಲ್ಲಿ ನಡೆದ ರಣಸಮರ ಭೀಕರವಾಗಿತ್ತು. ಎರಡು ಸೇನೆಗಳ ನಡುವೆ ಕ್ರೂರ ಯುದ್ಧ ನಡೆಯಿತು. ಪುಲಕೇಶಿ ತನ್ನ ಶೌರ್ಯ ಮತ್ತು ಯುದ್ಧತಂತ್ರಗಳಿಂದ ಆರಂಭದಲ್ಲಿ ಪಲ್ಲವರನ್ನು ಹಿಂದಟ್ಟಿದನು. ಆದರೆ ನರಸಿಂಹವರ್ಮನ್ ತನ್ನ ನಿಗೂಢ ತಂತ್ರಗಳನ್ನು ಬಳಸಿ ಕೊನೆಗೆ ಬಾದಾಮಿಯನ್ನು ಜಯಿಸಿಕೊಂಡನು. ಈ ಸೋಲಿನ ನಂತರ ಪುಲಕೇಶಿ-2 ಯುದ್ಧಭೂಮಿಯಲ್ಲಿ ಸತ್ತನೆಂಬ ನಿರ್ಧಾರವಾಯಿತು. ಚಾಲುಕ್ಯ ಸಾಮ್ರಾಜ್ಯ ಕೆಲಕಾಲ ಪಲ್ಲವರ ಅಧೀನಕ್ಕೆ ಬಂತು.
ಆದರೆ ಪುಲಕೇಶಿಯ ನಂತರ ಅವನ ವಂಶಸ್ಥರು ಪುನಃ ಸಾಮ್ರಾಜ್ಯವನ್ನು ಪುನರುಜ್ಜೀವಿತಗೊಳಿಸಿದರು. ಈ ಯುದ್ಧವು ಭಾರತದ ದಕ್ಷಿಣ ಭಾಗದ ರಾಜಕೀಯ ಸ್ಥಿತಿಗತಿಗಳನ್ನು ಪೂರ್ತಿಯಾಗಿ ಬದಲಾಯಿಸಿದ ಮಹತ್ವದ ಘಟನೆಯಾಗಿತ್ತು. ಪುಲಕೇಶಿಯ ಸಾವಿನ ನಂತರ ಅವನ ಮಗ ವಿಕ್ರಮಾದಿತ್ಯ badami ಮೇಲೆ ಪಲ್ಲವರ ಆಧಿಪತ್ಯವನ್ನು ಮುಗಿಸಲು ಪ್ರತಿಜ್ಞೆ ಮಾಡಿದನು. ವಿಕ್ರಮಾದಿತ್ಯ ತನ್ನ ಸೇನೆಯನ್ನು ಸಂಘಟಿಸಿ ಪುನಃ ಪಲ್ಲವರ ಮೇಲೆ ನಿರಂತರ ದಾಳಿ ನಡೆಸಿದನು. ಹಲವಾರು ವರ್ಷಗಳ ನಿರಂತರ ಯುದ್ಧದ ನಂತರ ವಿಕ್ರಮಾದಿತ್ಯ ಪಲ್ಲವರನ್ನು ಸೋಲಿಸಿ badami ಯನ್ನು ಮತ್ತೆ ತನ್ನ ಆಳ್ವಿಕೆಗೆ ತಂದುಕೊಂಡನು. ಇದು ಚಾಲುಕ್ಯರ ಗೌರವವನ್ನು ಪುನಃ ಸ್ಥಾಪಿಸುವ ಪ್ರಮುಖ ಕ್ಷಣವಾಗಿತ್ತು. ಈ ಜಯದ ನಂತರ ಚಾಲುಕ್ಯರು ಮತ್ತೆ ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಭಾವವನ್ನು ಹೆಚ್ಚಿಸಿದರು. ಪಲ್ಲವರು ಈ ಸೋಲಿನಿಂದ ಭಾರೀ ಹಿನ್ನಡೆಯನ್ನು ಅನುಭವಿಸಿದರು. ಈ ಸಮಯದಲ್ಲಿ ವಿಕ್ರಮಾದಿತ್ಯ ತನ್ನ ಸಾಮ್ರಾಜ್ಯವನ್ನು ಪುನಃ ಬಲಪಡಿಸಲು ಹಲವಾರು ಸುಧಾರಣೆಗಳನ್ನು ಮಾಡುತ್ತಿದ್ದನು. ಅವನು badami ಮತ್ತು pattada kalluಗಳಲ್ಲಿ ಹೊಸ ಮಂದಿರಗಳನ್ನು ನಿರ್ಮಿಸಲು ಆದೇಶಿಸಿದನು. ಈ ಅವಧಿಯಲ್ಲಿಯೇ ಚಾಲುಕ್ಯ ವಾಸ್ತುಶಿಲ್ಪದ ಸುಂದರ ದೇಗುಲಗಳು ನಿರ್ಮಾಣಗೊಂಡವು. ಚಾಲುಕ್ಯರು ಈ ಯುದ್ಧಗಳ ಮೂಲಕ ದಕ್ಷಿಣ ಭಾರತದ ಪ್ರಮುಖ ಶಕ್ತಿಯಾಗಿ ಉಳಿದರು. ಅವರ ಸಾಮ್ರಾಜ್ಯ ಮುಂಚಿನಂತೆ ಬಲಿಷ್ಠವಾಯಿತು ಮತ್ತು ಪುಲಕೇಶಿಯ ತ್ಯಾಗವೊಂದು ವ್ಯರ್ಥವಾಗಲಿಲ್ಲ. ಇತಿಹಾಸದಲ್ಲಿ ಪುಲಕೇಶಿ-2 ಕೇವಲ ಒಬ್ಬ ಶೂರ ಯೋಧನಷ್ಟೇ ಅಲ್ಲ, ಸುತಂತ್ರಭಾವಿ, ತಂತ್ರಜ್ಞ ಮತ್ತು ರಾಜಧಾನಿಯನ್ನು ವಿಸ್ತರಿಸಿದ ಮಹಾನ್ ನಾಯಕನಾಗಿಯೂ ಉಳಿದ. ಆದರೆ ವಿಕ್ರಮಾದಿತ್ಯನ ವಿಜಯದ ನಂತರವೂ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಹೊಸ ಸವಾಲುಗಳು ಎದುರಾದವು. ಹೊಸ ರಾಜರು, ಹೊಸ ಯುದ್ಧಗಳು ಮತ್ತು ಮತ್ತಷ್ಟು ಸಾಮ್ರಾಜ್ಯ ವಿಸ್ತರಣೆ, ಈ ಎಲ್ಲವೂ ಚಾಲುಕ್ಯರ ಭವಿಷ್ಯವನ್ನು ನಿರ್ಧರಿಸಲಿದ್ದವು. ಮುಂದಿನ ಅಧ್ಯಾಯದಲ್ಲಿ ವಿಕ್ರಮಾದಿತ್ಯನ ಆಳ್ವಿಕೆಯ ಮತ್ತಷ್ಟು ವಿವರಗಳನ್ನು ಅನಾವರಣ ಮಾಡುತ್ತೇವೆ. ಅಲ್ಲಿಯವರೆಗೆ ಕಾದಿರಿ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.